ಕೊಡ್ರಿ ಮೊದಲು ನಮ್ಮ ಸವಾಲಿನ ಉತ್ತರ. ಒಂದಿ ಮಾಘದರು ಏನು ಹೇಳಿದರು ಅಂದ್ರ ಪರಾಕು ಪರಾಕು ಹೇಳಿದರು, ಪರಾಕು ಹೇಳಿದರು. ವಿಷಯಗಳನ್ನ ನಾ ಸಂಗ್ರಹ ಮಾಡ್ಕೋಬೇಕು, ಓದ್ಕೋಬೇಕಂದ್ರ ನಮ್ಮ ಎದುರಾಳಿಗಳ ಕಾರಣ. ಯಾರ ಎದುರಾಗಿದ್ರ ಅವಾಗ ಪುರಾಣ ಪಂಡಿತರಾಗಿ ಬರ್ತಿದ್ರ ನಮ್ಮ ಮಂಜು ರೀತಿಯವರ. ನಿಜವಾಗ್ಲೂ ಹೇಳ್ಬೇಕಂದ್ರ ಬಹಳ ಓದ್ಯಾರ ಅವ್ರು. ಅವ್ರ ಅಲ್ಲಿ ಕುಂತ ಬಾಜು ಕುಂತ ಹೇಳಾರ್ರಿ, ಏನಾರ ಒಂದ್ ಹೊಸ ವಿಷಯ ತೆಗದಾರ ಅಂದ್ರ ನನಗ್ ಹೊಟ್ಟೆ ಬ್ಯಾನೆ ಅದ. ಮನಿಗ್ ಹೋಗಿ ಆ ಬುಕ್ ಅದನ್ನ ಓದು ಮಟ್ಟ ನನಗ ನಿದ್ದಿನ ಹತ್ತಿದ್ದಿಲ್ಲ. ಇಷ್ಟೆಲ್ಲ ನಾ ವಿಷಯ ಸಂಗ್ರಹ ಮಾಡ್ಬೇಕಂದ್ರ ನಿಜವಾಗ್ಲೂ ಅಂತವ್ರ ಕಾರಣ. ಅದ್ರಾಗ ನನಗ ಬೆಳೆಸ್ತವ್ರ, ಓದೋದಕ್ಕ ಇದನ್ನ ಕೊಟ್ಟವ್ರೊಳಗ ಅವರು ಒಬ್ರು ಮಂಜೂರಿತಿ ಅವರು. ಏನಾರ ನಮ್ ಕೂಡ ಭಜನೆ ಐತೆ ಅಂದ್ರೆ ಏನಾರ ಒಂದ್ ಹೊಸ ತಕೊಂಬರಾರು, ಹೊಸ ತಕೊಂಡ್ ಹೋಗ. ಹಿಂಗ ಯಾವ ಪಟ್ಟ ಓದೇವಂತೇಳಿ ತಲಿ ತಗ್ಗಿಸಿ ಓದೇವಂದ ಮ್ಯಾಗ ಈಗ ತಲಿ ಎತ್ತಿ ದೈವ ನಮ್ಮನ್ನ ಮೆರಸಾಕತ್ತೈತಿ. ಆದ್ರ ನೀ ಏನ್ ನಮಗಿವತ್ತ ಲೈಕ್ ಆಗಲಿಲ್ಲ ದೇವರ ಕೊಟ್ಟಾನ. ಬರ್ಕೊಂಡು ಬಿಡ್ರಿ ಅವನ ಸವಾಲಿಗೆ ಉತ್ತರ. ಇಂದ್ರಿಯ ನಿಗ್ರಹಗಳು ಯಾವುದರ ಫಲಗಳು, ಯಾವುದರ ಸಾಧನಗಳು ಅಂತ ಕೇಳ್ಯಾರ. ಉತ್ತರ ತಪಸ್ಸಿನ ಸಾಧನಗಳು. ತಪಸ್ಸಿನ ಇಂದ್ರಿಯದ ಗಟ್ಟಿ ಹಿಡ್ಕೋಬೇಕಂದ್ರ ತಪಸ್ಸ ಮಾಡ್ಬೇಕಿಲ್ಲ ಅಂದ್ರೆ ಏನ್ ಮಾಡಕ್ ಬರೋಂಗಿಲ್ಲ, ಅದು ಗಪ್ಪಣ ಹೋಗ್ಬಿಟ್ಟಿರ್ತೈತಿ. ಇವ ಹೇಳಿದ್ದಲ್ಲಿಂದ ನಾ ಹಾಡಾಕತ್ರ ನೀ ಏನ್ ನನಗ್ ಪಾತ್ರ ಕೊಟ್ಟಿ? ಲಂಕಿನಿ ಪರ್ಮಿಷನ್ ಇಲ್ಲದಂಗ ಒಳಗ್ ಹೊಕ್ಕರು ವಾನರ ಮಂಗ್ಯಾನ ಮಕ್ಕದವ ಹನುಮಪ್ಪದವ ಅಂತ ಹೇಳಿ. ಹೌದಾ? ನನ್ನ ಬುಕ್ಕಿನ ಪ್ರಕಾರ ನಾ ಹೆಂಗ್ ಒಳಗ್ ಹೋಗ್ಯೇನೆ ಅಂದ್ರ ಲಂಕಿನಿನ ಕೊಂದ ಒಳಗ್ ಹೋಗೇನ್ ನಾನು. ಒಳಗ್ ಹೋಗಿ ಸೀತಾನ್ ಶೋಧ ಮಾಡಿ ಲಂಕಾಪಟ್ಟಣ ಸುಟ್ಟ ಆಮ್ಯಾಗ ಹೋಗಿ ಸುದ್ದಿ ಹಚ್ಚಿನ್ ರಾಮ ಲಕ್ಷ್ಮಣರಿ. ನೀ ಕೊಟ್ಟಲ್ಲಿಂದ ಹಾಡೇನಿ, ನಾ ಕೊಟ್ಟಿದ್ ಒಂದು ಯಾಕೆ ಹಾಡಾಕ್ ಆಗುವಂದ? ನಿನ್ ಗಂಡ ಹೌದೋ ಏನ್ ಅಲ್ಲೋ? ಅಲ್ಲ ಬಣ್ಣ ಅಂತ ಎದ್ರೊಳಗ ಈ ವಿದ್ಯೆದೊಳಗ ಏ ಅದರಾಗ ಚತುರ್ಬಾಣಿ, ಅದರಾಗ ಜಗ್ಗಿ ಮಾಡಿ ಅದೆಲ್ಲ ಬ್ಯಾಡ ನನಗ. ಈ ಕಮಿಟಿ ಅವ್ರು ಹೇಳ್ಬೇಕಂತ ಅಂದ್ರ ಹಾಡ್ತಾನ. ಶರ್ತ್ ಕಮಿಟಿ ಅವ್ರು ಹಾಕಿಲ್ಲ ನಿನಗ, ನಾ ಹಾಕೇನಿ. ತಿಂಡಿದ್ರ ಹಾಡಿ ಊರಾಗ, ಇಲ್ಲ ಅಂದ್ರ ಮುಚ್ಕೊಂಡು ಏನ್ ಬರ್ತೈತಿ ಅದನ್ನ ಹಾಡ. ಕೊಚ್ಚ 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 ಬೇಡ ನನ್ ಮುಂದ. ನೀ ಹೇಳಿದ ಕರೆ ಐತಿ ಮಾಸ್ತರ, ಸವಾಲ್ ಭಜನಿ ದಿನಾನು ಮಾಡೇ ಮಾಡ್ತೇವಿ, ಯೂಟ್ಯೂಬ್ನ್ಯಾಗನು ದಿನ ಹಾಡೇ ಹಾಡ್ತೇವಿ. ಇದೇನು ಪುಣ್ಯದ ಕೆಲಸ ಅಲ್ಲ, ಪಾಪ ಗುರಿಕ್ಕೇನೋ ಯಾರ್ಯಾರು ಇರ್ತೇವೆ ಅಂತ ಮಾಡಿ. ಆದ್ರೆ ನಮಗ ಮುಕ್ತಿ ಸಿಗುದ ಯಾರ ಸತ್ ಕೆಟ್ಟಲ್ಲಿ ಹೋಗಿ ಭಜನೆ ಮಾಡಿದ್ರ, ಜಾತ್ರೆ ಊರಾಗಿನ ಸತ್ ಕಾರ್ಯಗಳಲ್ಲಿ ನಾವು ಭಾಗವಹಿಸಿದ್ರ ಮಾತ್ರ ನಮಗ ಮುಕ್ತಿ. ಏ ನಾ ಸಾಕಷ್ಟು ವಿದ್ಯೆ ಕಲ್ತೇನಿ, ನನ್ನ ಮುಂದೆ ಯಾವ ಅಂತೇಳಿ ಅಂತ ಕಾರ್ಯಗಳಿಗೆ ನಾವು ಭಾಗಿಯಾಗ್ಲಿಲ್ಲ ಅಂದ್ರ ಸತ್ರು ನಮಗ ಮುಕ್ತಿ ಸಿಗೋದಿಲ್ಲ. ನಿನಗಾದ್ರೂ ಹೇಳ್ತೇನಿ, ನಿನ್ನ ವೈರಿ ಮನ್ಯಾಗ ನಿಮ್ಮ ಊರಾಗ ಸತ್ರು ಸಹಿತ ಮೊದಲು ಹೋಗಿ ಅದ್ರಾಗ ಪಾಲ್ಗೊಳ್ಳ. ಸತ್ತವ್ರಿಗೆ ಅವ್ರು ನಮ್ಮವರಲ್ಲ, ಇವ್ರು ನಮ್ಮವರಲ್ಲ ಅನ್ಬೇಡ. ಯಾರ ಇಲ್ಲ ಅವ್ರು, ಅದೊಂದು ಮುಕ್ತಿ ಹಾದಿ, ಅಲ್ಲಿ ಹೋಗಿ ಭಾಗವಹಿಸ ಅಂದ್ರ ಮುಕ್ತಿ ಸಿಗ್ತೈತಿ. ಕೇಳ ಮಾಸ್ತರ, ಈಗ ರಾಮಾಯಣ ಕತಿ ನೀ ಹೆಂಗಂತಿ ಹಂಗ, ನೀ ಎಲ್ಲಿ ಬಿಟ್ಟು ಕೊಟ್ಟಿ ಅಲ್ಲಿಂದ ಒಂಬತ್ ಸಾವಿರ ಮಾತಾಡಿ. ಇಷ್ಟೊತ್ತಿನಾಗ ಯಾವ ಫೋನ್ ಹಚ್ತಾವ? ನಾಲ್ಕು ಗಂಟೆಗೆ. ಇಡ ನೀನು ದೊಡ್ಡಿಗ್ಯಾನ ಮುಗುನ್ಯಾವ ಇಡ. ಏ ದೊಡ್ಡಿಗ್ಯಾನ ಬೀಚಿ ಬಿಟ್ಟು ನಿನ್ನ ಬುಡಂಗೆ ಇಲ್ಲ ಕೇಳ. ಸಮುದ್ರಕ್ಕ ಸೇತುವೆ ಕಟ್ಟಿ ದಾಟಿ ಬಂದ ಸಮುದ್ರದ ಮ್ಯಾಗ ಬಿಡಾರ ಹೊಡೆದ್ರು. ಅಲ್ಲಿ ಗೊತ್ತ ಕಟ್ಟಿ ರಾವಣನ ಮಗ ಮೇಘನಾಥ. ಮೇಘನಾದ ಇಂದ್ರನ ಗೆದ್ದಿದ್ದಕ್ಕ ಇಂದ್ರಜಿತ್ತು ಅಂತ ಹೆಸರು ಅವಂಗ. ಏನ ರಾವಣ ಏ ಅವ್ರು ಕೊಂದ ಬರ್ತಾನೆ ಅಂತ ಹೊಂಟಿರ್ತಾನ. ಅವಾಗ ಉಗುರಿಗೆ ಹೋಗುದು ಕೊಡ್ಲಿ ಯಾಕೆ ಯೂಸ್ ಮಾಡೋದು? ನಾ ಹೋಗ್ತೀನಿ ತಡಿ ಓ ಪಪ್ಪ ಅಂತ ನಾವು ಅವಾಗ ಇವ್ ಕೂತ್ ನೀವು ಹೇ ಹೋಗಿ ಬರೋಕ್ ಬಂದ್ ಬರೋರ್ನಂತೆ. ಆದ್ರ ಅದೆಲ್ಲ ಅಲ್ಲಿ ನಡಂಗಿಲ್ಲ. ಲಕ್ಷ್ಮಣಗ ರಾಮಗ ಸರ್ಪಾಸ್ತ್ರ ಹೊಡೆದವ್ರನ್ನ ಕೆಡುತ್ತಾನ. ಅವಾಗ ವಿಷ್ಣು ತನ್ನ ಗರುಡನ ಕಳಿಸ್ದಾಗ ಅವ್ರ ಪಾಶಗಳು ಬೀಸ್ತಾವ. ಆಮ್ಯಾಗ ತ್ರಿಜಟಿನ ಕೊಟ್ಟ ಮಾಯದ ಸೀತಾನ ಕೊಟ್ಟು ಕಳಿಸ್ತಾನ. ಈಕಿನ ಹೋಗಿ ಅವ್ರ ಮುಂದೆ ಕಡದ ಬಾ, ಸೀತಾನ ಸತ್ತಾಳ ಅಂದ್ರೆ ಸುಮ್ಕ ಹೊಕ್ಕಾರ ಅವ್ರಂತೆ. ಅವಾಗ ಆ ರಾಮ ಲಕ್ಷ್ಮಣರ ಮುಂದ ಹೆಂಗ ಕಡಿತಾರ ಮಾಯದ ಸೀತಾನ, ರಾಮ ಲಕ್ಷ್ಮಣರ ಹೆಂಗ ಅಟ್ಕೊಂತ ಕುಂದಿರ್ತಾರ ಕೇಳ ಹೇಳ್ತೇನೆ.
ಆ ಕಮಿಟಿ ಅವ್ರು ಕೊಟ್ಟಿದ್ದನ್ನ ಹಾಡತ್ತೇನೆ. ನೀ ರಾಮ, ನಾ ರಾವಣ. ಯಾಕ್ರಿ ಅಣ್ಣಾರ? ಏನ್ ಇದನ್ನ ರಾವಣನ್ ಮಾಡ್ಲೆ? ಇದನ್ನ ರಾವಣನ್ ಮಾಡ್ಬೇಕಾ? ಮತ್ತ ಆಗಲ್ಲ ರಾಮ ಅಂತೇಳಿ ಹೇಳಿದ್ರಿ, ರಾಮನ್ ಮಾಡಿ ಹಾಡಕತ್ತಾನ. ಕೆಳ ನಮಸ್ಕಾರ ಹನುಮಂತನರ. ಕ್ಯಾ ಹೇ ಲಕ್ಷ್ಮಣ, ಹೇ ಹೇ ಲಕ್ಷ್ಮಣ.